ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಪೊಲೀಸರಿಗೂ ಮತ್ತು ಒಂದು ಸ್ವಲ್ಪ ಸಾಹಿತ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಪೊಲೀಸ್ ಸಾಹಿತ್ಯನೇ ಬೇರೆ ಇದೆ, ಬಟ್ ವಚನ ಸಾಹಿತ್ಯನೇ ಬೇರೆ ಇದೆ. ಪೊಲೀಸ್ ಸಾಹಿತ್ಯ ಯಾಕಂದರೆ ವಚನ ಸಾಹಿತ್ಯ ಏನಿದು ಜನರಾಡುವಂಥ ಭಾಷೆ, ಜನಭಾಷೆಯಾಗಿ ಬಂದಿರೋದು. ಬಟ್ ಪೊಲೀಸ್ ಸಾಹಿತ್ಯ, ಪೊಲೀಸ್ ಭಾಷೆ ಅದು ಜನರಿಗೋಸ್ಕರನೇ ಇರೋದು. ಬಟ್ ಅದರ ಉದ್ದೇಶ, ರೀತಿ, ನೀತಿ ಬೇರೆ ಇದೆ. ಹಾಗಾಗಿ ನನಗೆ ಉದ್ಘಾಟಕರ ಭಾಷಣ ಅಂತ ಕೊಟ್ಟಾಗ ಸೊ ಏನು ಮಾತಾಡಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಬಟ್ ಈ ಕಾರ್ಯಕ್ರಮದ ವೇದಿಕೆಯ ಮೇಲಿರುವಂತಹ ಸೋಮಲಿಂಗ್ ಗೆನ್ನೂರವರೇ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದಂತಹ.